ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಫೆಬ್ರವರಿ ಆರು ಮತ್ತು ಏಳರ ಗುರುವಾರ ಮತ್ತು ಶುಕ್ರವಾರ ಎರಡು ದಿನಗಳ ಕಾಲ ಗೋಪಿಶೆಟ್ಟಿಕೊಪ್ಪದಲ್ಲಿ ಸಾಹಿತ್ಯ ಗ್ರಾಮದಲ್ಲಿ ಜಿಲ್ಲಾ ಹತ್ತೊಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಏರ್ಪಡಿಸಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಡಿ.ಮಂಜುನಾಥ್ ತಿಳಿಸಿದರು. ಇನ್ನು ತೀರ್ಥಹಳ್ಳಿ ತಾಲೂಕಿನ ಹಿರಿಯ ಸಾಹಿತಿ ಡಾಕ್ಟರ್ ಜೆ ಕೆ ರಮೇಶ್ ಸಮ್ಮೇಳನದ ಸರ್ವಾಧ್ಯಕ್ಷತೆ ವಹಿಸಲಿದ್ದಾರೆ. ಮಹಾವೇದಿಕೆಗೆ ಡಾಕ್ಟರ್ ನಾ ಡಿಸೋಜಾ ಅವರು ಸುಮಾರು ನಾಲ್ಕು ಸಾವಿರ ಪ್ರತಿನಿಧಿಗಳು ಸಾಹಿತ್ಯ ಸಮ್ಮೇಳನಕ್ಕೆ ನೋಂದಣಿಯಾಗಿದ್ದು, ಎರಡು ದಿನಗಳ ಊಟೋಪಚಾರದ ಜೊತೆಗೆ ಸೌಲಭ್ಯ ನೀಡಲಾಗ್ತಾ ಇದೆ. ಎರಡು ದಿನಗಳಲ್ಲಿ ಹತ್ತಕ್ಕೂ ಹೆಚ್ಚು ಗೋಷ್ಠಿಗಳು ನಡೆಯಲಿದ್ದು, ನಾಡಿನ ಪ್ರಸಿದ್ಧ ಸಾಹಿತಿಗಳು, ಚಲನಚಿತ್ರ ನಟರು ಭಾಗವಹಿಸಲಿದ್ದಾರೆ. ಪುಸ್ತಕ ಮಾರಾಟ ಮಳಿಗೆಗಳ ಜೊತೆಯಲ್ಲಿ ವಿಭಿನ್ನ ಬಗೆಯ ಇಪ್ಪತ್ತೈದಕ್ಕೂ ಹೆಚ್ಚು ಮಳಿಗೆಗಳಿಗೆ ಅವಕಾಶ ನೀಡಲಾಗಿದೆ. ಶಿಕ್ಷಕಿ ಮೇರಿ ಡಿಸೋಜ ಸಂಗ್ರಹಿಸಿರುವ ಅಮೂಲ್ಯ ನಾಣ್ಯಗಳು ಹಾಗೂ ಶಿವಮೊಗ್ಗ ನಾಗರಾಜ್ ಅವರು ಸೆರೆ ಹಿಡಿದಿರುವ ಛಾಯಾಜ ಛಾಯಾಚಿತ್ರವನ್ನು ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದರು.
ಹತ್ತಕ್ಕೂ ಹೆಚ್ಚು ಗೋಷ್ಠಿಗಳನ್ನು ವ್ಯವಸ್ಥೆ ಮಾಡಿದ್ದೇವೆ. ಈಗಾಗಲೇ ಜಿಲ್ಲೆಯ ಎಲ್ಲ ಭಾಗಗಳಿಂದ ನಾಲ್ಕು ಸಾವಿರಕ್ಕೂ ಹೆಚ್ಚು ಪ್ರತಿನಿಧಿಗಳನ್ನು ನೋಂದಾಯಿಸುವಂತಹ ಕೆಲಸ ನಡೀತಾ ಇದೆ. ನಮ್ಮ ಹೋಬಳಿ ಸಮಿತಿಗಳು, ತಾಲೂಕು ಸಮಿತಿಗಳು ಮತ್ತು ಜಿಲ್ಲಾ ಸಮಿತಿಗಳು ಆ ಒಂದು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಈ ಬಾರಿಯ ಏನು ಎರಡು ದಿವಸದ ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮ ಸಮ್ಮೇಳನದ ಉದ್ಘಾಟನೆಗಾಗಿ ನಾಡಿನ ಚಲನಚಿತ್ರ ನಿರ್ದೇಶಕರು ಮತ್ತು ಖ್ಯಾತ ಸಾಹಿತಿಗಳಾದಂಥ ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ. ಮತ್ತು ಸ್ಮರಣ ಸಂಚಿಕೆಯನ್ನು ಹೊರತರ್ತಾ ಇದ್ದೇವೆ. ನಮ್ಮ ಇಪ್ಪತ್ತ ಒಂದರ ಇಸ್ವಿಯಿಂದ ಇಲ್ಲಿಯವರೆಗೆ ನಡೆದಂತಹ ಮೂರು, ಇದು ನಾಲ್ಕನೇ ಸಮ್ಮೇಳನ, ನಾಲ್ಕು ಸಮ್ಮೇಳನದ ಮಾಹಿತಿಗಳನ್ನು ಒಳಗೊಂಡಂತೆ ನಮ್ಮ ಇದುವರೆಗಿನ ಚಟುವಟಿಕೆಗಳನ್ನು ಒಂದು ದಾಖಲಿಸುವಂತಹ ಸ್ಮರಣ ಸಂಚಿಕೆಯನ್ನು ಹೊರತರ್ತಾ ಇದ್ದೇವೆ. ಆ ಸಂಚಿಕೆಯನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಉದ್ಘಾಟನೆಯನ್ನು, ಅದರ ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಹಾಗೆಯೇ ಈ ಒಂದು ಸಮ್ಮೇಳನದಲ್ಲಿ ಸಮ್ಮೇಳನ ಅಧ್ಯಕ್ಷರ ಎರಡು ಕೃತಿಗಳು, ಬಿ ಚಂದ್ರೇಗೌಡ ಅವರ ಒಂದು ಕೃತಿ ಮತ್ತು ಪ್ರೊಫೆಸರ್ ಸತ್ಯನಾರಾಯಣ ಅವರ ಒಂದು ಕೃತಿ ಹಾಗೂ ಡಾಕ್ಟರ್ ಶ್ರೀಪತಿ ಹಳಗುಂದ ಅವರ ಎರಡು ಕೃತಿಗಳು, ಈ ಎಲ್ಲ ಕೃತಿಗಳ ಬಿಡುಗಡೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಡೆಯುತ್ತೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರಾದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು ಆಗಮಿಸ್ತಾ ಇದ್ದಾರೆ. ಹಾಗೆಯೇ ದತ್ತಿ ದಾನಿಗಳು ದತ್ತಿಯನ್ನು ಕೊಡ್ತಾ ಇದ್ದಾರೆ. ಆ ದತ್ತಿಯನ್ನು ಸ್ವೀಕರಿಸೋದಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ ಅಧ್ಯಕ್ಷರಾದಂತಹ ಡಾಕ್ಟರ್ ಮಹೇಶ್ ಜೋಶಿ ಅವರು ಭಾಗವಹಿಸ್ತಾ ಇದ್ದಾರೆ. ಸಮ್ಮೇಳನ ಅಧ್ಯಕ್ಷರ ನುಡಿಯ ಜೊತೆಗೆ ಹಿಂದಿನ ಸಮ್ಮೇಳನ ಅಧ್ಯಕ್ಷರು ಡಾಕ್ಟರ್ ಎಸ್ ಪಿ ಪದ್ಮಪ್ರಸಾದ್ ಅವರು ಕೂಡ ನಮ್ಮ ಜೊತೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಕುವೆಂಪು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಶರತ್ ಅನಂತಮೂರ್ತಿಯವರು, ಮಾನ್ಯ ಶಾಸಕರಾದ ಚನ್ನಬಸಪ್ಪನವರು, ಶಾರದಾ ಪುರ್ಯಾನಾಯ್ಕರವರು, ವಿಧಾನ ಪರಿಷತ್ ಸದಸ್ಯರಾದ ಭೋಜೇಗೌಡರು, ಮಹಾನಗರ ಪಾಲಿಕೆ ಆಯುಕ್ತರಾದ ಕವಿತಾ ಯೋಗಪ್ಪನವರು, ಇವರು ಉದ್ಘಾಟನಾ ಸಮಾರಂಭದಲ್ಲಿ ಅವತ್ತು ನಮ್ಮ ಜೊತೆಯಲ್ಲಿ ಆರನೇ ತಾರೀಕು ಭಾಗವಹಿಸ್ತಾರೆ. ಬೆಳಿಗ್ಗೆ ಒಂಬತ್ತುವರೆಗೆ ರಾಷ್ಟ್ರಧ್ವಜಾರೋಹಣ ಕಾರ್ಯಕ್ರಮ ನಡೆಯುತ್ತೆ. ರಾಷ್ಟ್ರಧ್ವಜಾರೋಹಣವನ್ನು ಉಪನಿರ್ದೇಶಕರಾದ ಮಂಜುನಾಥ್ ಎಸ್ ಆರ್ ಅವರು ನಿರ್ವಹಿಸಲಿದ್ದಾರೆ. ನಾಡಧ್ವಜವನ್ನು ವಾರ್ತಾಧಿಕಾರಿಗಳಾದ ಆರ್ ಮಾರುತಿ ಅವರು ನಿರ್ವಹಿಸ್ತಾರೆ. ಪರಿಷತ್ ಧ್ವಜವನ್ನು ನಾನು ಡಿ ಮಂಜುನಾಥ್ ನಿರ್ವಹಿಸ್ತಾ ಇದ್ದೇನೆ. ಹಾಗೆಯೇ ಸಮ್ಮೇಳನ ಅಧ್ಯಕ್ಷರೊಂದಿಗೆ ಸಾಂಸ್ಕೃತಿಕ ನಡಿಗೆ, ಅಂದರೆ ಸಮ್ಮೇಳನ ಅಧ್ಯಕ್ಷರು ಈ ತೆರೆದ ವಾಹನದಲ್ಲೋ ಅಥವಾ ಅಲಂಕೃತ ವಾಹನದಲ್ಲಿ ಅಥವಾ ಗಾಡಿಯಲ್ಲಿ ಮೆರವಣಿಗೆ ಬೇಡ ಅಂಥೇಳಿ ಅವರು ಬಯಸಿದ್ದರಿಂದಾಗಿ ಅವರ ಅಪೇಕ್ಷೆಯಂತೆಯೇ ಒಂದು ಸಾಂಸ್ಕೃತಿಕ ನಡಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇಲ್ಲಿ ಸಮ್ಮೇಳನ ಅಧ್ಯಕ್ಷರ ಜೊತೆಯಲ್ಲಿ ನಮ್ಮ ಸಾಹಿತ್ಯ ಗ್ರಾಮದ ಸುತ್ತಲಿನ ಶಾಲೆಗಳ ವಿದ್ಯಾರ್ಥಿಗಳು ಮತ್ತು ಜನಪದ ಕಲಾ ತಂಡಗಳು, ಸಾಂಸ್ಕೃತಿಕ ತಂಡಗಳ ಜೊತೆಯಲ್ಲಿ ಒಂದು ಸಾಂಸ್ಕೃತಿಕ ನಡಿಗೆ ನಡೆಯುತ್ತೆ. ಇದಕ್ಕೆ ಚಾಲನೆ ನೀಡಲು ನಮ್ಮ ಕರ್ನಾಟಕ ರಾಜ್ಯ ರಾಜ್ಯ ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಎಸ್ ರವಿಕುಮಾರ್ ಅವರು ಅದಕ್ಕೆ ಚಾಲನೆ ನೀಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಪರಿಶಿಷ್ಟ ಜಾತಿ ವರ್ಗ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಪಲ್ಲವಿ ಅವರು, ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಮೋಹನ್ ಕುಮಾರ್ ಆರ್ ಅವರು, ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರ ಸಂಘದ ಅಧ್ಯಕ್ಷರಾದ ಎಸ್ ಯೋಗೀಶ್ ಅವರು, ಕುವೆಂಪು ವಿ ವಿ ಸಿಂಡಿಕೇಟ್ ಸದಸ್ಯರಾದ ಕೆ ಪಿ ಶ್ರೀಪಾಲ್ ಅವರು, ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾದ ಶರಣಪ್ಪ ಅವರು, ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಉಮೇಶ್ ಹಾಲಾಡಿ ಅವರು ಸೇರಿದಂತೆ ಮಾನ್ಯ ಬಿ ಸಿದ್ದಬಸಪ್ಪನವರು, ಸಿ ಎಸ್ ರಾಘವೇಂದ್ರ ಅವರು, ಶಿವರಾಮ್ ಅವರು, ಡಿ ಬಿ ರುದ್ರಪ್ಪನವರು, ಧರ್ಮಪ್ಪ ಅವರು, ಎಸ್ ಸಿ ನಿಂಗಪ್ಪನವರು, ಜಿ ಎಂ ದಿನೇಶ್ ಇವರೆಲ್ಲ ನಮ್ಮ ಜೊತೆಯಲ್ಲಿ ಸಾಂಸ್ಕೃತಿಕ ನಡಿಗೆಯಲ್ಲಿ ನಮ್ಮ ಜೊತೆ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಬೆಳಗ್ಗಿನ ಏನು ದೀಪ ಬೆಳಗಿಸುವ ಕಾರ್ಯಕ್ರಮಕ್ಕೆ ಮೊದಲು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲಿ ಖ್ಯಾತ ಗಾಯಕಿ ಸಹನಾಜಿ ಭಟ್ ಅವರು, ನಾರಾಯಣ್ ಅವರು ಮತ್ತು ಡಾಕ್ಟರ್ ರಾಜೇಂದ್ರ ಅವರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ನಂತರ ಸಾಂಸ್ಕೃತಿಕ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಕರ್ನಾಟಕ ಜಾನಪದ ಪರಿಷತ್ತಿನ ಕಲಾ ತಂಡದ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಭದ್ರಾವತಿಯ ವಿಶ್ರಾಂತ ಪ್ರಾಧ್ಯಾಪಕರಾದ ಶ್ರೀಮತಿ ವಿಜಯದೇವಿ ಅವರ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿ ನಡೆಯುತ್ತಾ ಇದೆ. ಈ ಕವಿಗೋಷ್ಠಿಯಲ್ಲಿ ಹೊಸನಗರ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ಆರ್ ಕೃಷ್ಣಮೂರ್ತಿಯವರು, ಹಾಗೆಯೇ ವಿವಿಧ ವಿವಿಧ ತಾಲೂಕುಗಳ ಆಯ್ದ ಕವಿಗಳು ಭಾಗವಹಿಸ್ತಾ ಇದ್ದಾರೆ. ಅನಂತರ ಸಮ್ಮೇಳನ ಅಧ್ಯಕ್ಷರ ಬದುಕು ಬರಹ ಗೋಷ್ಠಿ ನಡೆಯುತ್ತೆ. ಅಲ್ಲಿ ವಿಶ್ರಾಂತ ಪ್ರಾಧ್ಯಾಪಕರು ಮತ್ತು ಸಾಹಿತಿಗಳಾದ ಡಾಕ್ಟರ್ ಎಲ್ ಸಿ ಸುಮಿತ್ರಾ ಅವರ ಅಧ್ಯಕ್ಷತೆಯಲ್ಲಿ ಪ್ರೊಫೆಸರ್ ಚಂದ್ರಶೇಖರಯ್ಯ ಅವರು ಜೆ ಕೆ ರಮೇಶ್ರವರ ವಿಮರ್ಶಾ ಸಾಹಿತ್ಯ ಕುರಿತು, ಜೆ ಕೆ ಆರ್ ಅವರ ಪ್ರವಾಸ ಕಥನ ವ್ಯಕ್ತಿಚಿತ್ರಗಳ ಕುರಿತು ಡಾಕ್ಟರ್ ಉಮಾದೇವಿ ಉರಾಳ್ ಅವರು, ಹಾಗೆಯೇ ಜೆ ಕೆ ಆರ್ ಅವರ ಜನಪದ ಸಾಹಿತ್ಯವನ್ನು ಕುರಿತು ಡಾಕ್ಟರ್ ಬಿ ಎಂ ಜಯಶೀಲ ಅವರು, ಹಾಗೆಯೇ ಸರ್ಜಾಶಂಕರ್ ಹರಳಿಮಠ ಅವರು ಹಳೆಗನ್ನಡ ಕಾವ್ಯ ವಿಮರ್ಶೆ ಕುರಿತು, ಅಂದರೆ ಇವೆಲ್ಲವೂ ಸಮ್ಮೇಳನಾಧ್ಯಕ್ಷರ ವಿವಿಧ ಸಾಹಿತ್ಯ ಕೃತಿಗಳನ್ನು ಕುರಿತು ಮಾತನಾಡುವಂಥ ಒಂದು ಗೋಷ್ಠಿ ನಡೆಯುತ್ತೆ. ಅನಂತರ ಸಾಂಸ್ಕೃತಿಕ ಸಂಜೆ, ಅಲ್ಲಿ ಗಾಯಕರಾದ ನೀಲಪ್ಪನವರು, ನಳಿನಾಕ್ಷಿಯವರು, ದೀಪ್ತಿ ಶಿವಕುಮಾರ್ ಅವರು, ಲಕ್ಷ್ಮೀ ಮಹೇಶ್, ಹರೀಶ್ ಇವರುಗಳು ಸಾಂಸ್ಕೃತಿಕ ಸಂಜೆಯನ್ನು ನಡೆಸಿಕೊಡ್ತಾರೆ. ನಂತರ ಜಾಗತೀಕರಣ ಮತ್ತು ಕನ್ನಡ ಅಸ್ಮಿತೆ ಈ ಒಂದು ಗೋಷ್ಠಿ ನಡೆಯುತ್ತೆ. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಅವರು ನಿರ್ವಹಿಸ್ತಾರೆ ಮತ್ತು ಅದರಲ್ಲಿ ಅವರು ಕನ್ನಡ ಭಾಷೆ ಅದರ ಸ್ಥಿತಿಗತಿ ಕುರಿತು ಮಾತನಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದ ಡಿ ಎಸ್ ಅರುಣ್ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಸಾಹಿತಿ ಡಾಕ್ಟರ್ ಸರ್ಫರಾಜ್ ಚಂದ್ರಗುತ್ತಿ ಅವರು ಸಂಸ್ಕೃತಿಯನ್ನು ಕುರಿತು, ಹಾಗೆಯೇ ಡಾಕ್ಟರ್ ಜಿ ಕೆ ಪ್ರೇಮ ಅವರು ಜನಪದ ಸಾಹಿತ್ಯವನ್ನು ಕುರಿತು ಅವರು ಈ ಗೋಷ್ಠಿಯಲ್ಲಿ ಮಾತನಾಡ್ತಾರೆ. ನಂತರ ನಾಗತಿಹಳ್ಳಿಯವರ ಜೊತೆಗೆ ಸಾಹಿತ್ಯ ಮತ್ತು ಸಿನಿಮಾ ಮಾಧ್ಯಮ ಸಂವಾದ ನಡೆಯುತ್ತೆ. ಅದರಲ್ಲಿ ಸಿಮಿನ ಸಿನಿಮಾ ಕ್ಷೇತ್ರದ ಸಾದೃಶ್ಯಗಳು ಮತ್ತು ವೈದೃಶ್ಯಗಳನ್ನು ಕುರಿತು ಚರ್ಚೆಗಳು ನಡೀತಿದ್ದಾವೆ. ಇಲ್ಲಿ ಕೆರೆಬೇಟೆ ಸಿನಿಮಾದ ಖ್ಯಾತಿಯ ಚಲನಚಿತ್ರ ನಟರು, ನಿರ್ಮಾಪಕರು, ನಮ್ಮ ಜಿಲ್ಲೆಯವರೇ ಆದಂಥ ಗೌರಿಶಂಕರ ಎಸ್ ಆರ್ ಜಿ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಸೈಮಾ ಫಿಲಂಫೇರ್ ಅವಾರ್ಡಿನ ಪುರಸ್ಕೃತರಾದ ನಮ್ಮ ಜಿಲ್ಲೆಯ ಅರ್ಜುನ್ ಕುಮಾರ್ ಎಸ್ ಅವರು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಹಾಗೆಯೇ ರಂಗಕರ್ಮಿ ಪತ್ರಕರ್ತರಾದ ವೈದ್ಯನಾಥ್ರವರು ಮತ್ತು ರಂಗಕರ್ಮಿ ಉಪನ್ಯಾಸಕರಾದ ಡಾಕ್ಟರ್ ಜಿ ಆರ್ ಲವಾ ಅವರು ಈ ನಾಗತಿಹಳ್ಳಿಯವರ ಜೊತೆಯ ಸಂವಾದದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ನಾಗತಿಹಳ್ಳಿಯವರ ಸಿನಿಮಾದ ಹಾಡುಗಳನ್ನು ಹಾಡೋದಕ್ಕಾಗಿ ಶ್ರೀಮತಿ ಪ್ರಿಯಾಂಕಾ ಭರತ್ ಅವರ ತಂಡ ಇಲ್ಲಿ ಆ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಮತ್ತು ಇಡೀ ಒಂದು ಸಂವಾದವನ್ನು ನಡೆಸಿಕೊಡಲು ಸಾಹಿತಿಗಳು, ಅಂಕಣಕಾರರಾದ ಬಿ ಚಂದ್ರೇಗೌಡ ಅವರು ಆ ಒಂದು ಕಾರ್ಯವನ್ನು ನಿರ್ವಹಿಸಿಕೊಡಲಿದ್ದಾರೆ. ನಂತರ ಎರಡನೇ ದಿವಸ ಏಳನೇ ತಾರೀಕು ಕಾರ್ಯಕ್ರಮ. ಏಳನೇ ತಾರೀಕು.